Hello.
Hello hello.
ಯಾರು?
ಶರತ್.
ಯಾವ ಶರತ್?
Hanamapur Sharath, ನಿಮ್ಮ ಹಳೆ ಲವರ್.
ಹ್ಮ್, ಹೇಳಿ.
ಏನಿಲ್ರಿ, ಅದೇ ನಿಮ್ಮ ಬರ್ತಡೇ ಐತಿ ತರ್ಲೆ, wish you happy birthday Swathi.
Hmm, thank you.
ಅದೇ ಹೋದ ಸಲ ನಿಮ್ಮ ಬರ್ತಡೇಕ್ಕೆ ಎಣ್ಣೆ ಹೊಡ್ಯಾಕೆ ರೊಕ್ಕ ಕೊಟ್ಟಿದ್ರಲ್ವ?
ಹ್ಮ್.
ಈ ಸಲ ನಮಗೂ ನಿಮಗೂ ಬ್ರೇಕಪ್ ಆಗಿದೆ. ಈ ಸಲನೂ ಎಣ್ಣೆ ಹೊಡೆಯೋದಕ್ಕೆ ಫೋನ್ಪೇ ಮಾಡ್ತೀರಿ? ಪ್ಲೀಸ್ ಪ್ಲೀಸ್ ಸ್ವಾತಿ, ಬರೀ ಎರಡು ನೂರು ರೂಪಾಯಿ ಮಾಡಿ, ಎರಡು ನೂರು ರೂಪಾಯಿ ಪ್ಲೀಸ್, ಎರಡು ನೂರು ರೂಪಾಯಿ ಮಾಡಿ. ಯಾಕೆ?
ನನ್ನ ಎಂಗೇಜ್ಮೆಂಟ್ ಆಗ್ತಿದೆ, ಇನ್ಯಾವತ್ತೂ ನಂಗೆ ಫೋನ್ ಮಾಡಬೇಡಿ.
ಓ I C. ಆಯ್ತು ತಗೊಳ್ಳಿ, ಮತ್ತೆ ಯಾರ ಹತ್ರನಾದರೂ ಕೇಳ್ತೇನೆ ನಾನಿಲ್ಲಿ.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇ.
Thank you.